ಈಶ್ವರ ಲಿಂಗ ಚತುಷ್ಪಾಣಿ ಪೀಠದಲ್ಲಿದೆ. ಸಾಲಿಗ್ರಾಮ ಶಿಲೆಯಿಂದ ಕೆತ್ತಿದೆ. ಕೃಷ್ಣ ಶಿಲೆಯಿಂದ ಕೆತ್ತಿರುವ ಸಾಕ್ಷಾತ್ ಶ್ರೀ ರವಿರಾಮೇಶ್ವರ ಮೂಲ ವಿಗ್ರಹ ನೆಲದಿಂದ 4 ಅಡಿಗೂ ಹೆಚ್ಚು ಎತ್ತರ ಇದೆ. ಆ ಲಿಂಗ ಪಾಣಿಪೀಠದಿಂದ ಅಲ್ಲಿಂದ 2.5 ಅಡಿ ಎತ್ತರ ಇದೆ. ಆದ್ದರಿಂದ 3.5 ಅಡಿ ಸುತ್ತಳತೆ ಇರುವ ಈಶ್ವರ ಲಿಂಗ ಬಹಳ ಅದ್ಭುತವಾದದ್ದು. ಇದು ನಂಜನಗೂಡಿನ ಶ್ರೀಕಂಠೇಶ್ವರನಿಗಿಂತಲೂ 3 ಪಟ್ಟು ದೊಡ್ಡದಿದೆ. ಆದ್ದರಿಂದ ಆದಿ ನಂಜುಂಡೇಶ್ವರ, ಆದಿ ಶ್ರೀಕಂಠೇಶ್ವರ ಅಂತಲೂ ಕರೆಯುತ್ತಾರೆ. ಇದು ಉಪನಂದಿ. ಈಶ್ವರನಿಗೆ ಎದುರಿಗೆ ಈಶಾನ್ಯಕ್ಕೆ ಬೆನ್ನು ಮಾಡಿದೆ. ಈಶಾನಾತ್ ಸರ್ವಲೋಕಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಅಂತ ಹೇಳ್ತೇವೆ. ಅಭಿಷೇಕವಾದಂಥ ತೀರ್ಥ ಪ್ರಸಾದವನ್ನು ನಂದಿಗೆ ಅರ್ಪಿಸೋದಕ್ಕೋಸ್ಕರ ಹತ್ತಿರದಲ್ಲಿ ಈ ಒಂದು ಸುಖನಾಸಿ ಅಂತ ಹೇಳ್ತಾರೆ ಈ ರೂಮ್ಗೆ. ಇಲ್ಲಿ ನಂದಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಮಹಾನಂದಿ ಹೊರಗಡೆ ಇದೆ, ಇದು ಉಪನಂದಿ. ಇದರ ಎದುರಿಗೆ ಇದು ಈಶಾನ್ಯ ಭಾಗದಿಂದ ಈಶ್ವರನನ್ನ ನೋಡುತ್ತಿರುವ ದೃಶ್ಯ. ಹಾಗಾಗಿ ಒಳಗೆ ಚತುಷ್ಪಾಣಿ ಪೀಠದಲ್ಲಿ ರವಿರಾಮೇಶ್ವರ ಮೂಲ ವಿಗ್ರಹವನ್ನು ಸ್ಥಾಪಿಸಿದ್ದಾರೆ. ಇದು ನೋಡಿ, ಇದು ಮಹಾನಂದಿ. ಒಳಗಡೆ ಈಶಾನ್ಯದಿಂದ ನೋಡುವಂಥದ್ದನ್ನು ನೋಡಿದ್ರಿ ನೀವು, ಅದು ಉಪನಂದಿ, ಇದು ಮಹಾನಂದಿ. ಈ ಮಹಾನಂದಿ ಬಹಳ ಬೃಹದಾಕಾರವಾಗಿತ್ತು. ಹಳೆ ವಿಗ್ರಹವು ಸ್ಥಾನಪಲ್ಲಟವಾಗಿ ಇದನ್ನು ನೂತನವಾಗಿ 2015 7, 8, 9ರಲ್ಲಿ ಫೆಬ್ರವರಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇದು ಬಹಳ ವಿಶೇಷತೆ ಇದೆ ಇದರಲ್ಲಿ. ನೋಡಿ, ನಾನು ತೋರಿಸ್ಕೊಡ್ತೇನೆ. ಇಲ್ಲಿ ನಿಂತು ಹೆಬ್ಬೆರಳು ಹಾಗೂ ತೋರ್ಬೆರಳನ್ನು ನಂದಿಯ ಕೊಂಬಿನ ಮೇಲೆ ಇಟ್ಟು, ಎಡಗೈಯನ್ನು ಬೆನ್ನ ಮೇಲೆ ಇಟ್ಟು, ಈ ಕಡೆ ಈ ಮಾರ್ಗವಾಗಿ ಈ ಒಳಗಡೆಯಿಂದ ಈಶ್ವರನನ್ನು ದರ್ಶನ ಮಾಡೋದು ಇಲ್ಲಿಯ ವಿಶೇಷತೆ. ಇದರ ಸಂಕೇತ ಏನು ಅಂದರೆ, ಈ ಹೆಬ್ಬೆರಳು ನಾನು, ನನ್ನದು, ಎಲ್ಲ ನನ್ನದೇ, ಅದು ಇದು ಎಲ್ಲ ನನ್ನದೇ ಅನ್ನೋ ಅಹಂಕಾರ ಹೇಳ್ತಂತಿದು. ಇದು ಏನಾದ್ರು ತಪ್ಪುಗಳು ನಡೆದಾಗ ನಾನಲ್ಲ ಅವನು ಮಾಡಿದ್ದು ಅಂತ ಇದು ಹೇಳ್ತಂತೆ. ಆದ್ದರಿಂದ ನಾನು ನೀನು ಎಂಬ ಅಹಂಕಾರವನ್ನು ನಿಯಂತ್ರಣ ಮಾಡುವಂಥ ಒಂದು ಸಂಕೇತ. ಈ ನಂದಿಯ ಬೆನ್ನ ಮೇಲೆ ಇಟ್ಟು ಹೀಗೆ ನೋಡಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಪ್ರದಕ್ಷಿಣೆ ತೀರ್ಥಪ್ರಸಾದ ನಂತರ ಈ ಬಸವನ ಕಿವಿಯಲ್ಲಿ ನಮಗೆ ಸಂತಾನ ಆಗಬೇಕು ಅಥವಾ ವಿವಾಹ ಆಗಬೇಕು, ವ್ಯವಹಾರ ಆಗಬೇಕು, ಕೋರ್ಟ್ ಕೆಲಸ ಆಗಬೇಕು, ಆರೋಗ್ಯ ಆಗಬೇಕು, ಎಲ್ಲವನ್ನು ಇಲ್ಲಿ ಬೇಡ್ಕೊಳ್ತಾರೆ. ಇದು ಬೇಡ್ಕೊಳ್ಳೋದ್ರಿಂದ ಇಡೀ ಈ ದೇವಾಲಯದಲ್ಲಿ ಇಲ್ಲಿಂದ ಅಲ್ಲಿಗೆ ಲಹರಿಯೋಪಾದಿಯಲ್ಲಿ ಇರೋದ್ರಿಂದ ರವಿರಾಮೇಶ್ವರ ಸನ್ಮಾರ್ಗವನ್ನು ಉಂಟು ಮಾಡ್ತಾರೆ.
ಒಂದು ಪಕ್ಷಿ ಬೀಜ ಪ್ರಸಾರ ಆಗಿ ಹುಟ್ಟಿದಂಥ ಬಿಲ್ಪತ್ರೆ ಗಿಡ. ಈ ಎಲ್ಲ ದೇವಸ್ಥಾನದಲ್ಲೂ ನಂದಿ ಕಂಬ ಇರುತ್ತೆ, ಮುಂದ್ಗಡೆ ಗರುಡ ಕಂಬ ಇರುತ್ತೆ. ಈ ದೇವಸ್ಥಾನದಲ್ಲಿ ಗರುಡ ಕಂಬ ಇಲ್ಲ, ಅವೆಲ್ಲ ಹಿಂದೆ ನಾಶವಾಗಿ ಹೊರ್ಟೋಗಿದೆ. ಅದರ ಬದಲು ಶಿವನೇ ಈ ಮರನೇ ನಂದಿ ಕಂಬದ ಥರ ಎದುರಿಗೆ ಬಿಲ್ಪತ್ರ ಮರನ ಉಂಟು ಮಾಡಿದ್ದಾರೆ ನೋಡಿ. ಇದರ ಪ್ರಸಾದ ಕೊಟ್ಟಾಗ ಎಷ್ಟೋ ಜನಕ್ಕೆ ಸಂತಾನ ಅಭಿವೃದ್ಧಿ ಎಲ್ಲ ಆಗಿದೆ. ಆದ್ದರಿಂದ ಬಿಲ್ಪತ್ರೆಯ ದಳಗಳು ಮೂರು, ಶಿವನ ಕಣ್ಣು ಮೂರು, ಅವನ ತ್ರಿಶೂಲ ಅದರ ಮೊನೆಯೂ ಮೂರು. ಆದ್ದರಿಂದ ವಸು ರುದ್ರ ಆದಿತ್ಯ ಸ್ವರೂಪ. ನಾವು ಭೂಮಿಗೆ ಬರಬೇಕಾದ್ರೆ ನಮಗೆ ತಂದೆ, ಅವ್ರ ತಂದೆ, ಅವ್ರ ತಂದೆ, ತಾತ ಮುತ್ತಾತ, ಹಾಗೆ ಪಿತೃ ಪಿತಾಮಹ ಪ್ರಪಿತಾಮಹ ವಸು ರುದ್ರ ಆದಿತ್ಯ ಸ್ವರೂಪವನ್ನು ನಾವು ಸ್ಮರಣೆ ಮಾಡ್ಕೋಬೋದು. 2015ನೇ ಇಸ್ವಿ ಫೆಬ್ರವರಿ 7, 8, 9 3 ದಿನ ಈ ದೇವಾಲಯ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ನೂತನ ವಿಗ್ರಹಗಳ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಇದು ವಿಶೇಷವಾದ ಬಲಮುರಿ ಮಹಾಗಣಪತಿ. ಇದು ಬಹಳ ಅಪರೂಪ. ಎಲ್ಲ ಕಡೆನೂ ಮಾಮೂಲಿ ಗಣಪತಿ ಇರುತ್ತೆ. ಇದು ಬಲಮುರಿ ಗಣಪತಿಯಿಂದ ಇಡಗಾಯಿ ಒಡಗಾಯಿಯನ್ನು ಅರಸ್ಕೊಂಡು ವಿದ್ಯಾಭ್ಯಾಸ ಎಲ್ಲಕ್ಕೂ ಪೂಜೆ ಮಾಡ್ತಾರೆ. ಇದು ಮಹಾಗಣಪತಿ. ಆದ್ದರಿಂದ ಮಹಾಗಣಪತಿಯನ್ನು ನಾವು ಇದನ್ನ ಬಲಮುರಿ ಮಹಾಗಣಪತಿ ಅಂತ ಕರಿತೀವಿ. ಗ್ರಹ ಇದು ನವಗ್ರಹಗಳ ಅಧಿಪತಿ ಅಂತ ಹೇಳ್ಬೋದು. ನವಗ್ರಹಗಳ ರಾಜ ಸೂರ್ಯನಾರಾಯಣ. ಈ ಒಂದು ಕಿತ್ತೂರು ಪಟೇಲ್ ವಂಶದಲ್ಲಿ ಸೂರ್ಯನಾರಾಯಣ ಅಯ್ಯರ್ ಅಂತಾನೂ ಒಬ್ಬರಿದ್ರು. ಅವರ ಒಂದು ಕೊಡುಗೆ ಅಂತ ಹೇಳ್ಬೋದು. ಈ ಒಂದು ಸೂರ್ಯನಾರಾಯಣನ ವಿಗ್ರಹ ಆದಿತ್ಯ ಅಂತ ಕರಿತೀವಿ. ಆದಿತ್ಯಾದಿ ಪೂಜೆ ಮಾಡುವಾಗ, ಪಂಚಾಯತನದ ಪೂಜೆ ಮಾಡುವಾಗ ಸೂರ್ಯನನ್ನು ವಿಶೇಷವಾಗಿ ಪೂಜೆ ಮಾಡ್ತೇವೆ. ಆದ್ದರಿಂದ ಸೂರ್ಯ ವಿಗ್ರಹವನ್ನೇ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ರವಿ ರಾಮೇಶ್ವರ ಎಂಬ ಹೆಸರಿಗೆ ಇದು ರವಿ ಅನ್ನೋದು ಸೂರ್ಯ ಪೂರಕ. ನೋಡಿ ಭಕ್ತಾದಿಗಳೇ, ನಮ್ಮ ಹಿಂದೂ ಧರ್ಮದಲ್ಲಿ ಶಿವನ ಮಕ್ಕಳು ಗಣಪತಿ ಆದಮೇಲೆ ಸುಬ್ರಹ್ಮಣ್ಯ ಅಂತೀವಿ. ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು ಕಾರ್ತಿಕೇಯ. ಈ ಕಾರ್ತಿಕೇಯ ಸುಬ್ರಹ್ಮಣ್ಯ ವೇಲಾಯುಧವನ್ನು ಧರಿಸಿರುವಂತಹ ಈ ಒಂದು ವಿಗ್ರಹ ಸ್ಥಾಪನೆ ಕಿತ್ತೂರು ಬಳಗದವರೇ ಮಾಡಿದ್ದು. ಸುಬ್ರಹ್ಮಣ್ಯಂ ಅಂತ ಇದ್ದರು ಅವರು ಸಹ ಎಲ್ಲ ಅವರ ಕುಟುಂಬದವರೆಲ್ಲ ಕೊಡುಗೆಯಾಗಿ ಈ ಸುಬ್ರಹ್ಮಣ್ಯ ವಿಗ್ರಹವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸುಬ್ರಹ್ಮಣ್ಯನಿಗೆ ನಾಲ್ಕು ಕೈಗಳಿಂದ ಕೂಡಿರುವ ಕಾರ್ತಿಕೇಯ ಸುಬ್ರಹ್ಮಣ್ಯ, ಷಣ್ಮುಖ ಅಂತಲೂ ಕರೀತಾರೆ. ಇದು ಷಣ್ಮುಖ ಇಲ್ಲ, ಇಲ್ಲಿ ಒಂದೇ ಮುಖ ಸುಬ್ರಹ್ಮಣ್ಯನ ವಿಗ್ರಹ ಇದು. ಇದರಲ್ಲಿ ವಿಶೇಷವಾಗಿ ಮಕ್ಕಳ ಸಂತಾನದವರು ಸಹ ಇಲ್ಲಿ ಪೂಜೆಗೆ ಬರ್ತಾರೆ. ಶ್ರೀದೇವಿ ಭೂದೇವಿ ಸಮೇತ ವಿಷ್ಣು ಲಕ್ಷ್ಮಿ ಇದ್ದ ದೇವಸ್ಥಾನ. ಅದಕ್ಕಾಗಿ ರಂಗನಾಯಕಿ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿರುವ ರಂಗನಾಯಕಿಯ ರೂಪದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ಲಕ್ಷ್ಮಿಯ ವಿಗ್ರಹವೂ ಸಹ ಇಲ್ಲಿ ಸ್ಥಾಪಿತವಾಗಿದೆ. ವೈಷ್ಣೋದೇವಿಯ ಮೂಲ ಸ್ಥಳಕ್ಕೆಲ್ಲ ಕಿತ್ತೂರು ಬಳಗದವರು ಹೋಗಿ ಹಿಮಾಚಲ ಪರ್ವತದಲ್ಲಿ ಕೈಲಾಸ ಪರ್ವತದ ಬಳಿ ವೈಷ್ಣೋದೇವಿಯ ಸನ್ನಿಧಿಗೆ ಹೋಗಿ ಬಂದಂಥ ಫೋಟೋ ಇದು. ಅದರ ನೆನಪಾಗಿ ಇಲ್ಲಿ ಇಟ್ಟಿದ್ದಾರೆ.
ಈ ವಿಗ್ರಹದಲ್ಲಿ ಒಂದು ವಿಶೇಷತೆ ಇದೆ. ನಾಲ್ಕು ಕೈಗಳು ಶಂಕುಚಕ್ರ, ಒಂದು ಬಾಕಿದೆ ಇಲ್ಲಿ. ಎದೆ ಮೇಲೆ ಆಯುಧ ಒಂದು ಬಾಕಿದೆ. ಶ್ರೀದೇವಿ ಭೂದೇವಿ ಆ ಕಡೆ ಈ ಕಡೆ ಶ್ರೀದೇವಿ ಭೂದೇವಿ ಸಮೇತ ಇಬ್ಬರು ಇದ್ದಾರೆ ಮಹಿಳಾ ದೇವತೆಗಳು. ಅದರ ಮಧ್ಯೆ ಸಾಕ್ಷಾತ್ ವಿಷ್ಣು ರಂಗನಾಥನಾಗಿ ಕೆತ್ತಿದ್ದಾರೆ. ಬಿಳಿಗಿರಿ ರಂಗನಾಥನ ವಿಗ್ರಹದಲ್ಲೂ ಇದೇ ಥರ ರೂಪಿದೆ. ಯಾಕೆ ಇಲ್ಲಿ ವಿಷ್ಣುವನ್ನ ರಂಗನಾಥನ ರೂಪ ಮಾಡಿದ್ರು ಅಂದರೆ, ಇಲ್ಲಿ ಮನೆ ದೇವರು ಬಿಳಿಗಿರಿ ರಂಗನಾಥನ ಒಕ್ಕಲಿನವರು ಜಾಸ್ತಿ ಇದ್ದರು. ಅವರು ಹಣ ಸಹಾಯವನ್ನು ಮಾಡಲಾಗಿ ಅದೇ ಥರದ ವಿಗ್ರಹವನ್ನು ಇಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ, ಬಿಳಿಗಿರಿ ರಂಗನಾಥ ಅಂತ ಒಂದು ಚಿತ್ರವನ್ನು ಬರೆದು ಇಲ್ಲಿ ಫೋಟೋವನ್ನು ಮಾಡಿದ್ದಾರೆ. ಬಿಳಿಗಿರಿ ರಂಗನಾಥ. ಇದು ಭಕ್ತ ಆಂಜನೇಯ. ಭಕ್ತ ಆಂಜನೇಯನನ್ನು ಸಹ ಇಲ್ಲಿ ವಿಶೇಷವಾಗಿ ಯಾಕೆ ಸ್ಥಾಪನೆ ಮಾಡಿದ್ರು ಅಂದರೆ, ಆ ಶ್ರೀರಾಮ ಭೇಟಿ ಕೊಟ್ಟಂಥ ಸ್ಥಳ, ಶ್ರೀರಾಮ ಭಕ್ತ ಆಂಜನೇಯ ಸದಾ ಇಲ್ಲಿ ದರ್ಶನವನ್ನು ಕೊಡಲಿ. ಆದ್ದರಿಂದ ಪಂಚಮುಖ ಆಂಜನೇಯನನ್ನು ತಂದಿದ್ರು. ಅದು ರವಿರಾಮೇಶ್ವರನಿಗಿಂತ ಎತ್ತರದಲ್ಲಿತ್ತು. ಅದು ಸರಗೂರಲ್ಲಿ ಸ್ಥಾಪನೆ ಆಗಿದೆ. ಒಂದು ಸೋಮೇಶ್ವರ ಕ್ಷೇತ್ರದ ಬಳಿ ಸ್ಥಾಪನೆ ಆಗಿದೆ. ಅದರ ಬದಲು ಇಲ್ಲಿ ಆಂಜನೇಯನ ವಿಗ್ರಹವನ್ನು ಸಹ ಸ್ಥಾಪನೆ ಮಾಡಿದ್ದಾರೆ. ಮಹಾಭಕ್ತ ಆಂಜನೇಯ ದರ್ಶನವನ್ನು ಕೊಡ್ತಾ ಇದ್ದಾನೆ. ಈ ಶಿವ ದೇವಾಲಯದಲ್ಲಿ ಅಯ್ಯಪ್ಪನ ವಿಗ್ರಹವನ್ನು ಸಹ ಸ್ಥಾಪನೆ ಮಾಡಲಾಗಿದೆ. KV Anantu ಅವರು, ಅಂದರೆ ನಮ್ಮ ಸ್ವಂತ ನಮ್ಮ ದೊಡ್ಡಣ್ಣ ಅವರು ವಿಗ್ರಹ ಅಯ್ಯಪ್ಪನ ದೇವಸ್ಥಾನವನ್ನೇ ಕಟ್ಟಿಸಿದ್ರು. ಅದನ್ನು ನೋಡ್ಕೊಳ್ಳೋದು ಭಾಳ ಕಷ್ಟ ಆಯಿತು, ಅದರ ಜವಾಬ್ದಾರಿ ಕಷ್ಟ ಆಗಿ ಅದರ ನೆನಪಾಗಿ ನೂತನವಾಗಿ ಹೊಸದಾಗಿ ಅಯ್ಯಪ್ಪನ ವಿಗ್ರಹವನ್ನು ತಂದು ಇಲ್ಲಿಟ್ಟಿದ್ದೇವೆ. ಇದರ ಪ್ರತೀಕ ಏನು ಅಂದರೆ, ಶಿವಗಣಗಳಲ್ಲಿ ಬಲಮುರಿ ಗಣಪತಿ, ಸುಬ್ರಹ್ಮಣ್ಯ, ಅಯ್ಯಪ್ಪ, ಇವರು ಮೂರು ಜನನು ಶಿವ ಪಾರ್ವತಿಯವರ ಮಕ್ಕಳು. ಆದ್ದರಿಂದ ಇಲ್ಲಿ ಶಬರಿಮಲೆ ಮಾಲೆ ಹಾಕೊಳ್ಳೋರು ಬರ್ತಾರೆ, ಮಾಲೆ ತೆಗೆಸೋರು ಬರ್ತಾರೆ, ಇರ್ಮುಡಿ ಕಟ್ಸೋರು ಬರ್ತಾರೆ. ಹಿಂಗೆಲ್ಲ ಅಯ್ಯಪ್ಪನ ಹರಿಹರ ಪುತ್ರ ಅಯ್ಯಪ್ಪನನ್ನು ಸಹ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ. ಅರ್ಚಕರು ಪ್ರಸನ್ನ ಮುಖವಾಗಿ ತೀರ್ಥಪ್ರಸಾದ ಕೊಟ್ಟಾಗ ಅವರಲ್ಲಿ ದೇವರನ್ನು ಕಾಣಬಹುದು ಅಂತ ನಮ್ಮ ಶಂಕರರು ಹೇಳಿದ್ದಾರೆ. ಹಾಗೆಯೇ ಆದಿಶಂಕರಾಚಾರ್ಯರು ಇಲ್ಲಿಗೆ ಸಮೀಪದ ಕೇರಳ ಕಾಲಡಿಯಲ್ಲಿ ಹುಟ್ಟಿ ಬೆಳೆದರೂ ಸಹ ಇಲ್ಲಿಗೆ ಅವರು ಭೇಟಿ ಕೊಟ್ಟಿದ್ರು ಎಂಬ ಪುರಾಣ ಕಥೆ ಇದೆ. ಆದ್ದರಿಂದ ಈ ದೇವಾಲಯದಲ್ಲಿ ಸಾಕ್ಷಾತ್ ಶ್ರೀ ಶಂಕರ ಭಗವತ್ಪಾದರ ವಿಗ್ರಹವನ್ನೇ ಸ್ಥಾಪನೆ ಮಾಡಿದ್ದಾರೆ. ಫೋಟೋವನ್ನು ಸಹ ಇಲ್ಲಿ ಇಟ್ಟಿದ್ದಾರೆ. ಶಂಕರ ಜಯಂತಿ ದಿವಸ ಇಲ್ಲಿ ವಿಶೇಷ ಅಭಿಷೇಕ ಪೂಜೆ ನಡೆಯಲಾಗುತ್ತೆ. ಶಿವಲಿಂಗಕ್ಕೆ ಸಂಪೂರ್ಣವಾಗಿ ಈ ನಾಗಾಭರಣವನ್ನು ವಿಶೇಷ ದಿನಗಳಲ್ಲಿ ಧರಿಸಬಹುದು. ಆ ಈಶ್ವರನಿಗೆ ಈ ಕವಚವನ್ನು ಹಾಕಿ ಮೇಲೆ ನಾಗಾಭರಣವನ್ನು ಧರಿಸ್ಬೋದು. ಈ ನಾಗಾಭರಣವನ್ನು ಧರಿಸೋದ್ರಲ್ಲಿ ವಿಶೇಷ ಅಲಂಕೃತವಾಗುತ್ತೆ ನಮ್ಮ ರವಿರಾಮೇಶ್ವರ. ವರ್ಷಕ್ಕೊಮ್ಮೆ ಶಿವರಾತ್ರಿಯಲ್ಲಿ ಈ ನಾಗಾಭರಣ ರೂಪಿಯಾದ ಈಶ್ವರನ ಒಂದು ಉತ್ಸವ ಮೂರ್ತಿ ಇದೆ. ಆ ಉತ್ಸವ ಮೂರ್ತಿಯನ್ನು ನದಿಯಲ್ಲಿ ತೆಪ್ಪೋತ್ಸವವನ್ನು ಮಾಡೋದು ಇಲ್ಲಿಯ ಒಂದು.
ಗರ್ಭಗುಡಿಯಲ್ಲಿರುವ ಶಿವಲಿಂಗಕ್ಕೆ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಡುತ್ತೆ. ಇದನ್ನು ಭಾಸ್ಕರ್, ನಮ್ಮ ಅಳೀಂದ್ರು ಮಧುಸೂದನ್ ಅಂತ ಅವರ ಕೊಡುಗೆ ಅಂತ ಹೇಳ್ಬೋದು. ಅವರು ಬಹಳ ಶಿವನ ಭಕ್ತರಾಗಿ ಈ ಒಂದು ಕೊಳಗವನ್ನು ಮಾಡಿಸಿದ್ರು. ಅಲ್ಲಿಗೆ ವಿಶೇಷ ಪೂಜೆಗಳಲ್ಲಿ ಇದನ್ನು ನಾವು ಮುಖದ ರೂಪದಲ್ಲಿರುವ ಈ ಒಂದು ಕವಚವನ್ನು ಶಿವಲಿಂಗಕ್ಕೆ ಧರಿಸ್ತೇವೆ. ಮೇಲೆ ಗಂಗೆ ಇದ್ದಾಳೆ, ಇಲ್ಲಿ ಸರ್ಪದ ಆಭರಣ ಇದೆ, ಚಂದ್ರ ಅಲಂಕೃತವಾಗಿದೆ. ಹಾಗಾಗಿ ಮುಕ್ಕಣ್ಣ ಅಂದರೆ ಈ ಎರಡು ಇಲ್ಲದೆ ಶಿವನ ಕಣ್ಣು ಇಲ್ಲಿ ಈ ವಿಭೂತಿ ಮಧ್ಯೆ ಮೂರನೇ ಕಣ್ಣನ್ನು ಸಹ ಇಲ್ಲಿ ತಿದ್ದಲಾಗಿದೆ. ಆ ತ್ರಿದಳಂ ತ್ರಿಗುಣಾಕಾರಂ ಅಂತ ನಾವು ಬಿಲ್ಪತ್ರೆಯ ಶ್ಲೋಕ ಹೇಳುವ ಹಾಗೆ ಮುಕ್ಕಣ್ಣನ ಮೂರನೇ ಕಣ್ಣು ಸಹ ಇಲ್ಲಿ ಮಾಡಿದ್ದಾರೆ. ಇದು ವಿಶೇಷವಾಗಿ ಧರಿಸ್ತೇವೆ ನಾವು ಶಿವನಿಗೆ. ಉತ್ಸವ ಮೂರ್ತಿ ಶಿವ, ಪಾರ್ವತಿ, ಗಣಪತಿ, ಲಿಂಗ ಇದೆ, ಸುಬ್ರಹ್ಮಣ್ಯ ಇಷ್ಟು ಇರುವಂಥ ವಿಗ್ರಹ ಇದು. ಇದನ್ನು ಪ್ರತಿ ಶಿವರಾತ್ರಿನಲ್ಲಿ ಕಪಿಲಾ ನದಿಯಲ್ಲಿ ನಾಗಾಭರಣದ ಜೊತೆಯಲ್ಲಿ ಉತ್ಸವ ಮಾಡಲಾಗುತ್ತೆ. ಉತ್ಸವ ಮಾಡಿ ತಿರ್ಗಾನು ಇಲ್ಲಿ ಅಭಿಷೇಕ ಎಲ್ಲ ಪ್ರಾರಂಭ ಆಗುತ್ತೆ.